ದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಒಂದು ಸಣ್ಣ ಕತೆ, ನಮ್ಮ ಅಹಂಕಾರವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಕತೆ, ಯಾರೋ ಪೂಜ್ಯರು ಹೇಳಿದಂತ ಮಹಾಕತೆ ಇದು. ನಮ್ಮ ಅಹಂಕಾರವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಮನುಷ್ಯನಾದ್ಮೇಲೆ ಸ್ವಲ್ಪ ಅಹಂಕಾರ ಇದ್ದೇ ಇರುತ್ತೆ, ಆದ್ರೆ ಯಾವುದೇ ಕಾರಣಕ್ಕೂ ದುರಹಂಕಾರ ಬರಬಾರದು. ದುರಹಂಕಾರ ಬಂದ್ರೆ ಆ ಮಾನವನಿಗೆ ಸಾವು ನಿಶ್ಚಿತ. ಅಂದ್ರೆ ದೇಹದ ಸಾವಲ್ಲ, ಆತ್ಮದ ಸಾವೇ ನಿಶ್ಚಿತ ಅವನಿಗೆ. ಯಾರೋ ಒಬ್ಬ ಶ್ರೀಮಂತ, ಸಾವಿರಾರು ಕೋಟಿ ದುಡ್ಡಿತ್ತು ಅವನ ಹತ್ರ. ಅವನು ಆಸ್ಪತ್ರೆಯಲ್ಲಿ ಆರೋಗ್ಯ ಸರಿ ಇಲ್ದೇನೆ ಮಲ್ಕೊಂಡ್ಬಿಟ್ಟ. ಮಗನಿಗೆ ಆ ಫ್ಯಾಕ್ಟ್ರಿ, ಆ ಕಾರ್ಖಾನೆಗಳು ಎಲ್ಲ ಜವಾಬ್ದಾರಿಯನ್ನು ಹೊರಿಸ್ತಾ ಅವ್ರಿಗೆ. ಸ್ವಲ್ಪ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಇದ್ಮೇಲೆ ನೋಡಪ್ಪ, ಸಾವಿರಾರು ಕೋಟಿ ದುಡ್ಡು ಮಾಡಿದ್ದೀನಿ, ಸ್ವಲ್ಪ ನೀನು ಕೂಡ ಇದನ್ನ ಮುಂದುವರ್ಸ್ಕೊಂಡು ಹೋಗು ಅಂದಾಗ ಆ ಮಗನಿಗೆ ಶೋಕಿ ಜೀವನ ಜಾಸ್ತಿ ಆಯ್ತು. ಯಾಕೆಂದ್ರೆ ಕಷ್ಟಪಟ್ಟು ದುಡ್ಡಲ್ವಲ್ಲ ಅದು, ಅಪ್ಪ ಸಂಪಾದನೆ ಮಾಡಿದ ಹಣ. ಎಲ್ರಿಗೂ ಬಾಯಿಗೆ ಬಂದಂಗೆ ಬೈಯನು, ಕೆಲಸಗಾರರಿಗೆ ಯಾರಿಗೂ ಒಂದ್ ರೂಪಾಯಿ ಎತ್ತು ಕೊಡ್ತಿರ್ಲಿಲ್ಲ. ಯಾರು ಫ್ಯಾಕ್ಟ್ರಿಲಿ ಕಷ್ಟ ಅಂತ ಬಂದ್ರೆ ಒಂದ್ ರೂಪಾಯಿ ಕೊಡ್ತಿರ್ಲಿಲ್ಲ. ಬರೀ ಅಹಂಕಾರ, ಅಹಂಕಾರ, ಅಹಂಕಾರ. ಹೀಗೆ ಅಪ್ಪ ಹೇಳ್ದ ಕರೆದು, ಬೇಡ ಇಷ್ಟೊಂದು ಅಹಂಕಾರ ಬೇಡ ಅಪ್ಪ, ನಿನಗೇನ್ ಗೊತ್ತು, ನೀನ್ ಸತ್ತೋಯ್ತೀಯ ನಾಳೆ ದಿನ, ನಾನು ಈ ಫ್ಯಾಕ್ಟ್ರಿ ಓನರ್ ಆಗವನು, ನಾನು ಹೇಳ್ದಂಗೆ ಕೇಳಬೇಕು, ಈ ಜನಗಳೆಲ್ಲ ನನ್ನ ಕೈ ಕೆಳಗಿರ್ಬೇಕು, ಕಾಲಾಳ್ಗಳಾಗಿರ್ಬೇಕು. ನೋಡಿ ಎಷ್ಟೊಂದು ಅಹಂಕಾರ ತುಂಬಿಕೊಳ್ತು. ತಂದೆಯಲ್ಲಿದ್ದಂಥ ಮಮಕಾರ ಮಗನಿಗೆ ಬರಲಿಲ್ಲ, ಆ ಸೇವೆಯ ಮನೋಭಾವ ಮಗನಿಗೆ ಬರಲಿಲ್ಲ. ಆಗ ತಂದೆ ಸಾಯೋದು ಇನ್ ಸ್ವಲ್ಪ ದಿನ ಅನ್ನುವಂಗೆ ಆ ಮಗನ ಹೆಸರಿಗೆ ಮಗನ ಹೆಸರಿಗೆ ವಿಲ್ ಬರ್ದ್ನಂತೆ ನೋಡಿ. ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲ ನನ್ನ ಮಗನಿಗೆ ಸೇರ್ಬೇಕು ಅಂತ ಸೇರ್ಬೇಕು ಅಂತ ವಿಲ್ ಬರ್ದಿಟ್ಟ. ಸ್ವಲ್ಪ ಈ ಕಡೆ ಗಮನವಿಟ್ಟು ಕೇಳಿಸ್ಕೊಳ್ಳಿ, ಅರ್ಥ ಆಗ್ತಾ ಇದೆಯಲ್ವಾ? ವಿಲ್ ಬರ್ದ ವಿಲ್ ಬರ್ದ್ಬಿಟ್ಟು ಆ ಪತ್ರದ ಜೊತೆಗೆ ಎರಡು ಹಳೇ ಚಪ್ಪಲಿಗಳನ್ನ ಕೊಟ್ಟ ಅಪ್ಪ ಮಗನ ಕೈಗೆ. ಹಳೇ ಚಪ್ಪಲಿ, ಕಿತ್ತೋಗಿರೋ ಚಪ್ಪಲಿ. ಮಗನೇ, ನಾನು ಮೆಟ್ಟಿದಂತ ಚಪ್ಪಲಿ ಇದು, ನಾನ್ ಸತ್ತಾಗ ನನ್ನ ಶವವನ್ನು ಹೊತ್ಕೊಂಡು ಹೋಗ್ತಾರಲ್ಲಪ್ಪ, ಆಗ ಆ ಚಪ್ಪಲಿನ ನನ್ನ ಪಾದಕ್ಕೆ ತೊಡ್ಸು, ಇಲ್ಲ ಅಂದ್ರೆ ನನ್ನ ಕೈಲಿಡಿಸು, ಸಾಕು, ನನಗೆ ಬಹಳ ಸಂತೋಷ ಆಗುತ್ತೆ. ಅಪ್ಪ ಹೇಳದ ಮಾತಿಗೆ ಮಗ ಅಂದ, ಅಯ್ಯೋ ಅದೇನ್ ದೊಡ್ಡ ಕೆಲ್ಸವಪ್ಪ, ಚಪ್ಪಲಿ ತಾನೇ ಹಾಕಿಸ್ತೀನಿ ಬಿಡಪ್ಪ. ಒಂದೆರಡು ತಿಂಗಳು ಕಳೀತು, ತಂದೆ ತೀವ್ರ ಹುಷಾರಿಲ್ಲದೆ ಸತ್ತೋಗ್ಬಿಟ್ಟ.
ಅವತ್ತು ಏನು ಅವರ ಮನೆ ಕುಲದೇವರ ಪೂಜಾರಿಗಳು ಎಲ್ಲ ಬಂದು ಆ ಹೆಣಕ್ಕೆ ಸಿಂಗಾರ ಮಾಡಿ ಆ ಏನು ಪೂಜೆ ಪುನಸ್ಕಾರಗಳಿದೆಯೋ ಎಲ್ಲವನ್ನು ಮಾಡಿ ಇನ್ನೇನು ಶವವನ್ನ ಹೊತ್ಕೊಂಡು ಹೋಗ್ಬೇಕನ್ನಷ್ಟರಲ್ಲಿ ಮಗ ಅಂದ, ಅಪ್ಪ ನಮ್ಮ ತಂದೆಯ ಕೊನೆ ಆಸೆ ಈ ಚಪ್ಪಲಿಯನ್ನ ಅವರ ಕಾಲ್ಗೆ ಹಾಕ್ಬೇಕು, ಇದನ್ನ ಹಾಕ್ರಪ್ಪ ಅಂದಾಗ ಆ ಅಲ್ಲಿನ ಪೂಜಾರಿಗಳು ಹೇಳಿದ್ರು, ಇಲ್ಲ ಇಲ್ಲ, ಈ ಹೆಣಕ್ಕಾಗ್ಲೇ ನಾವು ಹೋಮ ಹವನವೆಲ್ಲ ಮಾಡಿದ್ದೇವೆ, ಸ್ವರ್ಗಕ್ಕೆ ಹೋಗುವಂತ ಸಮಯ ಇದು, ಹಳೆ ಚಪ್ಪಲಿಯನ್ನ ಹಾಕಿದ್ರೆ ಇದ್ಯಾವ ಧರ್ಮವಪ್ಪ ಇದು, ಆಗಲ್ಲ, ಚಪ್ಪಲಿಯನ್ನ ತೊಡಸ್ಲಿಕ್ಕೆ ಆಗೋದಿಲ್ಲ. ಯಜಮಾನ್ರುಗಳೆಲ್ಲ ಸೇರಿದ್ರು. ಯಜಮಾನ್ರುಗಳಂದ್ರು, ಏನೋ ನಮ್ಮ ಕುಲಕ್ಕೆ ವಿರುದ್ಧವಾಗಿ ಮಾತಾಡ್ತಾ ಇದ್ದೀಯ ನೀನು, ಚಪ್ಪಲಿಗಳನ್ನ ಹಾಕುವಾಗಿಲ್ಲ ಅಂತೇಳಿ ತೀರ್ಮಾನ ಮಾಡಿದಾಗ ಒಬ್ಬ ಆ ಹುಡುಗನ ಸ್ನೇಹಿತ, ಆ ಶ್ರೀಮಂತನ ಮಗನ ಸ್ನೇಹಿತ ಒಬ್ಬ ಓಡೋಡಿ ಬಂದು ಒಂದು ಪತ್ರವನ್ನ ಕೊಟ್ಟನಂತೆ ಆ ಮಗನ ಕೈಗೆ. ಒಂದು ಪತ್ರ, ಗೌಪ್ಯವಾದ ಪತ್ರ. ಅವರಪ್ಪ ಆಗ್ಲೇ ಎರಡು ಮೂರು ತಿಂಗಳಿಂದನೇ ಬರೆದು ಆ ಸ್ನೇಹಿತನ ಮಗನ ಕೈಲಿ ಕೊಟ್ಟಿದ್ದಂತೆ, ನಾನು ಸತ್ತಾಗ ಎಣೆ ಎತ್ಕೋಗುವಾಗ ನನ್ನ ಮಗನ ಕೈಲಿ ಇದನ್ನು ಕೊಟ್ಟು ಬಿಡಿ ಅಂತ. ಆಗ ಆ ಸ್ನೇಹಿತ ಓಡ್ ಬಂದು ಆ ಮಗನ ಕೈಗೆ ಪತ್ರ ಕೊಟ್ಟಾಗ ಪತ್ರದಲ್ಲಿ ಬರೆದಿತ್ತಂತೆ, ನೋಡ್ದ ಮಗನೇ, ಸಾವಿರಾರು ಕೋಟಿ ಸಂಪಾದನೆ ಮಾಡಿದ್ದೀನಿ, ಹೋಗುವಾಗ ಕೇವಲ ಒಂದು ಹಳೆಯ ಎರಡು ಜೊತೆ ಒಂದ್ ಜೊತೆ ಚಪ್ಪಲಿಯನ್ನು ತಗೊಂಡು ಹೋಗೋದಕ್ಕೆ ನನಗೆ ಅವಕಾಶ ಕೊಡ್ತಾ ಇಲ್ವಲ್ಲ ಈ ಜನ, ಏನು ಹೊತ್ಕೊಂಡು ಹೋಗ್ತಾ ಇದ್ದೀನಪ್ಪ, ಬರೀ ಕೇವಲ ಎರಡು ಚಪ್ಪಲಿಯನ್ನ ತಗೊಂಡು ಹೋಗೋದಕ್ಕೆ ಯೋಗ್ಯತೆ ಇಲ್ಲ ನನಗೆ. ನಿನ್ನ ಅಹಂಕಾರವನ್ನು ಇವತ್ತೇ ಬಿಡು, ನೀನೇನು ಹೊತ್ಕೊಂಡು ಹೋಗಲ್ಲ, ಬಡವರಿಗೆ ಒಂದಷ್ಟು ದಾನ ಮಾಡು, ಹಸಿದವರಿಗೆ ಅನ್ನ ಹಾಕು, ಕಣ್ಣೀರಾಗಿ ಬಂದವರಿಗೆ ಕಣ್ಣೀರು ಒರೆಸು, ಬಡವರು ಬಗ್ಗರ ಬಗ್ಗೆ ಕಿಂಚಿತ್ತು ಕರುಣೆ ಇರಲಿ, ಅಹಂಕಾರ ಬೇಡ ಅನ್ನುವಾಗ ಹಿಂದ್ಗಡೆಯಿಂದ ಒಂದು ಒಳ್ಳೆಯ ಧ್ವನಿ ಬತ್ತಾಯ್ತು, ಒಳಿತು ಮಾಡೋ ಮನ್ಸ, ನೀನಿರೋದು ಮೂರೇ ದಿವಸ. ಈಗ ಅರ್ಥ ಆಯ್ತಲ್ವರಪ್ಪ, ಯಾವ ಅಹಂಕಾರ ಪಟ್ಟು ನಾವೇನು ಹೊತ್ಕೊಂಡು ಹೋಯ್ತಾ ಇದೀವಪ್ಪ. ಕೇವಲ ಒಂದು ಕುಂಟೆ ಜಮೀನ್ ಮಾತ್ಗೆ ಇವತ್ತು ಅಣ್ಣ ತಮ್ಮ ಮಾತಾಡ್ತಾ ಇಲ್ಲ. ಏನಾದ್ರೂ ಅಕಸ್ಮಾತ್ ಸಾ ಬಂತು ಅಂದ್ರೆ ಇಬ್ರೂ ಬಿಟ್ಟು ಹೋಗಬೇಕು. ಏನ್ ಹೊತ್ಕೊಂಡು ಹೋಯ್ತಾರ ಒಂದು ಕುಂಟೆ ಜಮೀನ? ಇಲ್ಲ, ಕೇವಲ ಆರಡಿ ಮೂರಡಿ ಜಾಗ. ಬರೀ ಅಹಂಕಾರ ತುಂಬಿದೆ ಈ ಪ್ರಪಂಚದಲ್ಲಿ.
ಬರೀ ನಾನು ನಾನು ನಾನು, ನಾನೆಚ್ಚು ನಾನೆಚ್ಚು, ನನಗಿಂತ ಯಾರು ತಿಳಿದವರಿಲ್ಲ, ನನ್ನಷ್ಟು ಯಾರು ಸಂಪಾದನೆ ಮಾಡೋರಿಲ್ಲ, ಅಯ್ಯೋ ನಾನು ಎಲ್ಲನೂ ಅರ್ದು ಕುಡಿದು ಬಿಟ್ಟಿದ್ದೀನಿ ಅನ್ನುವಂತ ಅಹಂಕಾರ ತುಂಬಿರುವಂತ ಈ ಸಮಾಜದೊಳಗಡೆ ನಾವು ಮಾನವರಾಗಿ ಬದುಕಬೇಕು, ಮನುಷ್ಯರಾಗಿ ಬದುಕಬೇಕು. ಅದನ್ನೇ ಬಸವಣ್ಣವನವರು ಹೇಳದ್ದು ಏನಂತ, ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿದ್ರು ಬಸವಣ್ಣನವರು. ಕನಕದಾಸರು ಅದನ್ನೇ ಹೇಳಿದ್ದು ಏನಂತ, ಈ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಅಂತೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದೇ ಹೇಳಿದ್ದು, ಸ್ವಾಭಿಮಾನ, ಸಮಾನತೆ, ಎಲ್ಲರೂ ಒಟ್ಟಾಗಿ ಬಾಳುವಂತ ಅವಕಾಶ ಸಂವಿಧಾನದಲ್ಲಿ ಕೊಟ್ರು. ಹಾಗೆ ಎಲ್ಲ ಮಹನೀಯರು ಇವತ್ತು ಹೇಳೋದೊಂದೇ, ಮಾನವರಾಗಿ ಬಾಳೋಣ, ಮನುಷ್ಯರಾಗಿ ಬಾಳೋಣ, ಇಲ್ಲಿ ನಾನು ಮೇಲು ನೀನು ಕೀಳು ಅನ್ನುವಂಥ ಭಾವನೆಯನ್ನ ಬಿಡೋಣ. ಅದಕ್ಕೆ ಆ ಮಹಾ ಒಬ್ಬ ಸಾಹಿತಿ ನಮ್ಮ ಋಷಿಯವರು ಬರೀತಾರೆ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನಾನಿಲ್ಲಿ ಪ್ರೀತಿಯಿಂದ ಬದುಕಿದರೆ ಅದೇ ಸ್ವರ್ಗ, ದ್ವೇಷದಿಂದ ಬದುಕಿದರೆ ಅದೇ ನರಕ. ಬಸವಣ್ಣನವರು ಎಷ್ಟೊಂದು ಸುಂದರವಾಗಿ ಹೇಳಿದ್ದಾರೆ ಮನುಷ್ಯ ಜನ್ಮಕ್ಕೆ ಮಾತನ್ನ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಅಯ್ಯ ಅಂದ್ರೆ ಅಯ್ಯ, ಅಪ್ಪ ಅಂದ್ರೆ ಅದೇ ಸ್ವರ್ಗ. ಏನೋ ಹೋಗಲೋ ಬಾರಲೋ ಯಾಕ್ಲಾ ಹೋಗ್ಲಾ ಅನ್ನುವಂತ ಎಲವೋ ಎಂದರೆ ನರಕ ಅಂತ ಹೇಳಿದ್ರು. ಅದಕ್ಕೆ ಹೇಳ್ತಾರೆ, ಒಳಿತು ಮಾಡು ಮನಸ ನೀನಿರೋದು ಮೂರು ದಿವಸ, ಒಳಿತು ಮಾಡು ಮನಸ ನೀನಿರೋದು ಮೂರು ದಿವಸ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಎಣ ಅನ್ನುತ್ತಾರ ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ತಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ತಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗಿ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಬರುವಾಗ ಏನಾರು ತಂದಿದ್ರಪ್ಪ ಈ ಮನುಷ್ಯ ಜನ್ಮ? ಏನ್ ತಂದಿದ್ರು? ಏನು ಇಲ್ಲ. ಹೋಗ್ತಾ ಇದ್ದಾನ ಈ ಜನ್ಮ? ಏನಾದ್ರೂ ತಗೊಂಡು ಹೋಗ್ತಾನಪ್ಪ? ನೋಡಿ, ಕಥೆಯಲ್ಲಿ ಹೇಳದ್ನಲ್ಲ, ಹಳೆ ಎಕ್ಕಡನೂ ಕೊಡೋದಿಲ್ಲ ಜನ ಕೈಗೆ. ಹೋಗಪ್ಪ ಸುಮ್ಮನೆ ನೆಮ್ಮದಿಯಾಗಿ ಹೋಗುವಂತಾರೆ. ಅದಕ್ಕೆ ಹೇಳ್ತಾರೆ, ಒಳಿತು ಮಾಡೋ ಮನಸ ನೀನಿರೋದು ಮೂರು ದಿವಸ, ಒಳಿತು ಮಾಡೋ ಮನಸ ನೀನಿರೋದು ಮೂರೇ ದಿವಸ. ಸ್ವರ್ಗ ನರಕ ಎಲ್ಲ ಬೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು, ನೀ ಮರೆತು ಹೋಗಬ್ಯಾಡ. ಅದೇ ಸ್ವರ್ಗ ಕೇಳ, ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರೋದು ಮೂರೇ ದಿವಸ.